ಬಳಗಾನೂರು ಪಟ್ಟಣ ಪಂಚಾಯ್ತಿಯಿಂದ ಆಪರೇಷನ್ ಕೋತಿ ತಿಮ್ಮ ಯಶಸ್ವಿ. ಬಳಗಾನೂರಿನಲ್ಲಿ ಕೆಲ ತಿಂಗಳುಗಳಿಂದ ಕೋತಿಗಳ ಹಾವಳಿ, ಅದರಲ್ಲೂ ಮಾನಸಿಕ ಸ್ಥಿಮಿತತೆ ಕಳೆದುಕೊಂಡ ಕೋತಿಗಳ ಅಟ್ಟಹಾಸ ವಿಪರೀತವಾಗಿ ಜನಸ್ಥೋಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಒಂದು ಕೋತಿ ಮನೆಗೆ ನುಗ್ಗಿ ಕನ್ನಡಿಗಳನ್ನು ಹೊತ್ತೊಯ್ಯುವುದು, ನಿಂತ ದ್ವಿಚಕ್ರ ವಾಹನಗಳ ಕನ್ನಡಿಗಳನ್ನು ಮುರಿಯುವುದು, ಲ್ಯಾಪ್ಟಾಪ್ ಅನ್ನು ಪುಡಿಗಟ್ಟುವುದು, ಸ್ಮಾರ್ಟ್ಫೋನನ್ನು ಹೊತ್ತೊಯ್ದು ಬಿಸಾಡುವುದನ್ನು ಮಾಡುತ್ತಿತ್ತು. ಇದರಿಂದ ಭಯಭೀತರಾಗಿದ್ದ ಜನ ಕಿಲಾಡಿ ಕೋತಿಯನ್ನು ಹಿಡಿಯುವಂತೆ ಪಟ್ಟಣ ಪಂಚಾಯಿತಿಗೆ ದೂರನ್ನು ನೀಡಿದ್ದರು. ನಾವು ಪತ್ರಿಕೆಯಲ್ಲಿ ವರದಿಯನ್ನು ಪ್ರಸಾರ ಮಾಡಿದ್ದೆವು. ಪಟ್ಟಣ ಪಂಚಾಯಿತಿ ಕೋತಿಗಳನ್ನು ಹಿಡಿಯುವ ಖಾಸಗಿ ವ್ಯಕ್ತಿಗಳಿಗೆ ಹೇಳಿ ಹಿಡಿಸಿ ಹೊರವಲಯಕ್ಕೆ ಕಳುಹಿಸಿದ್ದರು. ಇದರಿಂದ ಜನ ನಿಟ್ಟುಸಿರನ್ನು ಬಿಟ್ಟಿದ್ದರು. ಆದರೆ ಈಗ ಮತ್ತೆ ಮತ್ತೊಂದು ಕೋತಿಯ ಅಟ್ಟಹಾಸದಿಂದ ಭಯಭೀತರಾಗಿದ್ದರು. ಅದು ದನಕರುಗಳಿಗೆ ಬೆನ್ನು ಹತ್ತಿ ಕಡಿಯುವ, ಜನರಿಗೆ ಹೆದರಿಸುವ ಕೆಲಸ ಮಾಡಲಾರಂಭಿಸಿ ಅನೇಕ ಹಸುಗಳಿಗೆ, ಎತ್ತುಗಳಿಗೆ ಕಚ್ಚಿದ, ಹೆದರಿಸಿದ ಪ್ರಕರಣಗಳು ದಿನೇ ದಿನೇ ಹೆಚ್ಚು ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ನಮ್ಮ ಪತ್ರಿಕೆಯಲ್ಲಿ ಮತ್ತೆ ವರದಿ ಪ್ರಸಾರ ಮಾಡಿದೆವು. ಇದರಿಂದ ಎಚ್ಚೆತ್ತ ಪಟ್ಟಣ ಪಂಚಾಯಿತಿ ಪದೇ ಪದೇ ಖಾಸಗಿ ಕೋತಿ ಹಿಡಿಯುವವರನ್ನು ಕರೆಸುವುದು ಹೆಚ್ಚು ಖರ್ಚುದಾಯಕವೆಂದರಿತ ಅಧಿಕಾರಿ ಸಿಬ್ಬಂದಿಗಳು ಕಸದ ವಾಹನವನ್ನೇ ಕೋತಿ ನಾಯಿಗಳನ್ನು ಹಿಡಿಯುವ ಬೋನನ್ನಾಗಿ ರೂಪಾಂತರಿಸಿ ಬುದ್ಧಿವಂತಿಕೆ ಮೆರೆದಿದ್ದಾರೆ. ಅವರ ಆ ಯೋಚನೆ ಹುಸಿಯಾಗದೆ ಎರಡೇ ದಿನಗಳಲ್ಲಿ ಕಿಲಾಡಿ ಕೋತಿಯನ್ನು ಸೆರೆಹಿಡಿದು ಫಲ ನೀಡಿ ಜನ ಖುಷಿಯಾಗುವಂತೆ ಮಾಡಿದೆ. ಪಟ್ಟಣ ಪಂಚಾಯಿತಿಯವರ ಈ ಆಪರೇಷನ್ ಕೋತಿ ತಿಮ್ಮ ಕಾರ್ಯಾಚರಣೆಯಿಂದ ಜನ ಖುಷಿಯಾಗುವುದಷ್ಟೇ ಅಲ್ಲದೆ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದಾರೆ. ವರದಿ ಸುರೇಶ ಬಳಗಾನೂರು.
ಓಸ್ ಹೇಳಿ ತಡಿ ಅಣ್ಣ, ನಾವೆಲ್ಲರ ಈ ಕಡೆ ಬರೀ ಸೈಡ್ ಬಂದು ನಿಂತ್ರ ಹೋಕ್ಕ ಒಳಗೆ ಹೋಕ್ಕವು.
ಲಾಕ್ ಮಾಡ್ಯಾರ.
ಮತ್ತೆ ಈಗ ಒಂದ್ ಬಿತ್ತಲ್ಲ.
ಅದೇ
ಅದೇ ಲಾಕ್ ಆಗಿದ್ದಾನ?
ಲಾಕ್ ಆಗ್ಬಿಡತ್ರಿ, ಯಾವ ಹೋಗಕ್ಕಿಲ್ಲ ಈಗ. ಲಾಕ್ ತೆಗೆದ್ರೆ ಅದು ಹೊರಗ್ ಬರ್ತಂತ ಲಾಕ್ ತೆಗ್ದಿಲ್ಲ.
ತೆಗೆದ್ಬಿಟ್ರೆ ಒಳಗೆ ಏಸು ಮಕ್ಕಳು ಅದ ನಾವು.
ಅದು ಹೊರಗೆ ಬರ್ತದ್ರಿ. ಹುಷಾರ್, ಜಾಗ್ರತೆ ಹೋಗ್ಬಿಡ್ತಾವ.
ಮರಿ ಸಂಬಂಧ ಇಲ್ಲ, ಅದು ಹೋಗಕ್ಕೆ.
ನೋಡಿ.
ಗಾಡಿ ಡೀಸೆಲ್ ಡೀಸೆಲ್ ಇಲ್ಲ ಅದ್ರಾಗ. ಡೀಸೆಲ್ ಎಷ್ಟು ಟೆಂಪರೇಚರ್?
ಯಾವ್ದು? ಯಾಕ?
ಅದೇನ?